ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಆತ್ಮೀಯ ವೀಕ್ಷಕರಿಗೆ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಹಾಗೂ ಅಭಿಮಾನಿಗಳಿಗೆ ಆರ್ಥಿಕ ಸ್ವಾಗತ. ನಮ್ಮ ನಿಮ್ಮ ಪ್ರೀತಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿಯಲ್ಲಿ 4 ಗ್ರಹಗಳ ಬದಲಾವಣೆ ವಿಚಾರವನ್ನು ಇವತ್ತು ತಿಳಿಯೋಣ. ಮೇಷದಿಂದ ಮೀನರಾಶಿವರೆಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುಗ್ರಹವು ಮಿಥುನ ರಾಶಿಯಲ್ಲಿ, ಶನಿಯು ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಈ ವರ್ಷವನ್ನು ಸಂಚಾರ ಮಾಡ್ತಾರೆ. ಇದರಿಂದ ಯಾವ ಯಾವ ರಾಶಿಗೆ ಯಾವ ಫಲಗಳೆಂದು ನಾವು ಸರಿಯಾಗಿ ತಿಳಿಯೋಣ. ಹಾಗೂ ಈ ವಿಸ್ತಾರವಾಗಿ ಹೇಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿಯಿರಿ. ಇದರಿಂದ ನಿಮಗೆ ಶುಭವಾಗ್ತದೆ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವೃಷಭ ರಾಶಿಯವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮ ವೃಷಭ ರಾಶಿಯವರಿಗೆ ಈ ವರ್ಷದಲ್ಲಿ ರಾಜ ಸನ್ಮಾನಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ವೃಷಭ ರಾಶಿಯವರಿಗೆ ಈ ವರ್ಷದಲ್ಲಿ ಮುಖ್ಯವಾಗಿ ಗುರು, ಶನಿ, ರಾಹು, ಕೇತುಗಳ ಚಲನೆಗಳು ನಮ್ಮ ಬಗ್ಗೆ ನಾವು ಗಮನಿಸಬೇಕಾಗ್ತದೆ. ವೃಷಭ ರಾಶಿಯವರಿಗೆ ಗುರುವು ದ್ವಿತೀಯ ಸ್ಥಾನದಲ್ಲಿ, ಶನಿಯು 11ನೇ ಸ್ಥಾನದಲ್ಲಿ, 10ರಲ್ಲಿ ರಾಹು, 6ರಲ್ಲಿ ಕೇತು ಚಲಿಸುವುದರಿಂದ ವೃಷಭ ರಾಶಿಯವರಿಗೆ ಮೇಲೆ ಆಗುವ ಫಲಾಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ವಿಶೇಷವಾಗಿ ಗುರುವಿನ ಅನುಗ್ರಹ ವೃಷಭ ರಾಶಿಯವರಿಗೆ. ದಿನ ಜನ್ಮದಲ್ಲಿ ಗುರು ಕೂತಿದ್ದ, ಇನ್ನು ಮುಂದೆ ಗುರು ಬದಲಾವಣೆಯಾಗಿ ದ್ವಿತೀಯ ಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ವೃಷಭ ರಾಶಿಯವರಿಗೆ ವಿಶೇಷವಾದ ಗುರುಬಲಗಳು ಪ್ರಾಪ್ತವಾಗ್ತದೆ. ಏನಪ್ಪ ಗುರುಬಲ ಬರೋದು ನಮಗಾಗತಕ್ಕಂಥ ವಿಶೇಷ ಏನಂದರೆ, ಮನೆಯಲ್ಲಿ ಮಂಗಳ ಕಾರ್ಯಗಳು ಹೆಚ್ಚಾಗ್ತದೆ ಮತ್ತು ವಿವಾಹಾದಿ ಕಾರ್ಯಗಳು ಬಹಳ ಸುಲಭವಾಗಿ ನೆರವೇರುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಮನೆಯಲ್ಲಿ ವಿಶೇಷವಾಗಿ ಹಬ್ಬ ಹರಿದಿನಗಳ ಆಚರಣೆ ಮಾಡುವಂಥ ಯೋಗ, ಸೊ ಮನೆ ಶುಭ ಕಾರ್ಯಗಳು ನಡೀತಾನೇ ಹೋಗ್ತದೆ. ನಿಮ್ಮ ಮಾತಿನಲ್ಲಿ ಹಾಗೂ ನಡವಳಿಕೆಯಲ್ಲಿ ಬಹಳ ಉತ್ತಮ ಸ್ಥಾನವನ್ನು ಪಡಿತೀರಿ ಮತ್ತು ಗೌರವವನ್ನು ಪಡಿತೀರಿ. ನಿಮ್ಮ ಮಾತೊಂದಷ್ಟು ಗೌರವಯುಕ್ತವಾಗಿರ್ತದೆ. ಮತ್ತು ಸತ್ಸಂತಾನಗಳಾಗುವಂಥ ಯೋಗ, ಬಹಳ ಒಳ್ಳೆಯ ಸಂತಾನಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಧರ್ಮಕ್ಕೆ ಹಾಗೂ ದೇಶಕ್ಕೆ ಹಿತವಾದ ಸಂತಾನ ಭಾಗ್ಯಗಳಾಗುವಂಥ ಯೋಗ ಕೂಡ ಬಂದಿದೆ. ನೋಡಿ, ಮಕ್ಕಳಾಗೋದು ವಿಶೇಷ ಏನಪ್ಪ ಅಂದರೆ ಮನೆಯ ಅಭಿವೃದ್ಧಿ ಆಗಬೇಕು, ದೇಶಕ್ಕೂ ಅಭಿವೃದ್ಧಿ ಆಗುವಂತಹ ಮಕ್ಕಳು ಹುಟ್ಟುವಂಥ ಯೋಗ ಚೆನ್ನಾಗಿದೆ, ಬಹಳ ಅನುಕೂಲವಾಗ್ತದೆ ಮಕ್ಕಳಿಂದ.
ನಿಮ್ಮ ಅಭಿವೃದ್ಧಿಯನ್ನು ಯಾರು ಇಷ್ಟಪಡೋದಿಲ್ಲ, ನೀವು ತಲೆ ಕೆಡಿಸ್ಕೊಳ್ಳೇಬೇಡ್ರಿ. ವೃಷಭ ರಾಶಿಯವರ ಅಭಿವೃದ್ಧಿ ಅಂದರೆ ಬೇರೆಯವ್ರು ಯಾರು ಬೆಲೆನೇ ಕೊಡೋದಿಲ್ಲ. ಹಾಗಾಗಿ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡ, ವಿಚಾರನ ಬಿಟ್ಟುಬಿಡಿ. ನಿಮ್ಮ ಕೆಲಸ, ನಿಮ್ಮ ಅಭಿವೃದ್ಧಿ ನೀವು ಮಾಡ್ತಾ ಹೋಗಿ. ಯಾವ ಶತ್ರುಗಳು ಸಹ ನಿಮ್ಮನ್ನು ಏನು ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ, ಆ ಥರ ಫಲ ಬಟ್ ವೃಷಭ ರಾಶಿಯವರಿಗೆ. ಮತ್ತು ವಿಶೇಷವಾಗಿ ಗುರುವಿನಿಂದ ಆಯುಸ್ಸು ಆರೋಗ್ಯಗಳು ಇಂಪ್ರೂವ್ಮೆಂಟ್ ಆಗುವಂಥ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ಮತ್ತು ಯಂತ್ರ ಮಂತ್ರ ವಿದ್ಯೆಗಳು ತಂತ್ರಗಳು ಕಲಿಯುವಂತಹ ಯೋಗ ಭಾಳ ಚೆನ್ನಾಗಿದೆ. ಒಳ್ಳೊಳ್ಳೆ ವಿಶೇಷವಾಗಿ ಒಂದು ವಿದ್ಯೆಯನ್ನು ಕಲಿಯುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಒಳ್ಳೆಯ ರೀತಿಯಲ್ಲಿ ಹೆಸರು ಕೀರ್ತಿನ ಸಂಪಾದನೆ ಮಾಡುವಂತಹದ್ದು ಹುಡುಕೊಂಡು ಬರ್ತದೆ ನಿಮಗೆಲ್ಲ. ಯಾವ ಕಾರಣಕ್ಕೂ ನೀವು ಹುಡ್ಕೊಂಡು ಹೋಗಬೇಕಾಗಿಲ್ಲ, ಎಲ್ಲ ಕೀರ್ತಿಗಳು ಹುಡುಕೊಂಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ನಾನಾ ರೀತಿಯಲ್ಲಿ ಧನ ಸಂಪಾದನೆಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮನೆಯಲ್ಲಿ ದೇವತಾ ಕಾರ್ಯಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ತೀರ್ಥಯಾತ್ರೆಗಳು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಮತ್ತು ರಾಜ್ಯಾಧಿಕಾರಗಳು ಸಿಗುವಂತಹದ್ದು, ಒಳ್ಳೆ VIP ಸಿಗುವಂಥ ಚಾನ್ಸಸ್ಸು ಮತ್ತು ಒಳ್ಳೆ ಅಧಿಕಾರ ಸಿಗುವಂಥ ಚಾನ್ಸಸ್ಸು ಮತ್ತು ರಾಜಕೀಯದಲ್ಲೂ ಉತ್ತಮವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ಜನ್ಮ ತಿಂಗಳು ಯಾವುದಿರ್ತದೋ ವೃಷಭ ರಾಶಿ ಹುಟ್ಟಿರ್ತೀರಿ, ಆ ತಿಂಗಳಲ್ಲಿ ವಿಶೇಷವಾಗಿ ಬಂಗಾರ ಮತ್ತು ಬೆಳ್ಳಿಯ ವಸ್ತುಗಳನ್ನು ಕೊಂಡುಕೊಳ್ಳುವಂಥ ಯೋಗ ಇದೆ ನೋಡಿ. ಈ ವರ್ಷ ನೀವು ಹುಟ್ಟಿದ ದಿನಕ್ಕೆ ಬೆಳ್ಳಿ ಬಂಗಾರವನ್ನು ಪರ್ಚೇಸ್ ಮಾಡುವಂಥ ಯೋಗ ಇದೆ. ಮತ್ತು ಮನೆ, ವಾಹನ, ಆಸ್ತಿ, ಹಣವನ್ನು ಸಂಗ್ರಹಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ಕೂಡಾಕ್ತೀರಿ ಬೇಕಾದಷ್ಟು ಮನೆಗಳಾಗಲಿ ಆಸ್ತಿಗಳನ್ನ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮ ವಿದ್ಯೆಯನ್ನು ಸಂಪಾದಿಸುವಂಥ ಯೋಗ, ಒಳ್ಳೆ ಡಿಗ್ರಿ ಸಂಪಾದನೆ ಮಾಡ್ಕೋಬೋದು, ಒಳ್ಳೊಳ್ಳೆ ಹೆಸರು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ಕೆಲಸಗಳಲ್ಲಿ ಸೇವಕರನ್ನು ನೇಮಿಸಿಕೊಳ್ಳುವಂಥ ಚಾನ್ಸಸ್, ಅಸಿಸ್ಟೆಂಟ್ ಕೆಲಸ ಮಾಡ್ಕೊಂಡು ಸಿಗ್ತಾರೆ ನಿಮಗೆಲ್ಲರಿಗೂ. ನಿಮ್ಮನ್ನು ಗುರುಗಳಾಗಿ ಸಿಗುವಂಥ ಚಾನ್ಸ್ ಜಾಸ್ತಿ ನಿಮಗೆ. ಎಲ್ಲರೂ ನಿಮ್ಮ ಕೆಲಸವನ್ನು ಮಾಡ್ತಾರೆ, ನೀವು ಹೇಳ್ತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬರು ಮಾಡ್ತಾರೆ. ಮತ್ತು ಭಯರಹಿತವಾಗಿ ಕೆಲಸ ಮಾಡ್ತಾರೆ. ಯಾವ ಯೋಚನೆ ಮಾಡೋ ಈ ಕೆಲಸ ಮಾಡಿ ಏನಾಗುತ್ತೆ ಭಯ ಬೀಳೋ ಅವಶ್ಯಕತೆ ಇಲ್ಲ. ಎಲ್ಲ ಕೆಲಸಗಳು ಸಫಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಕುಟುಂಬದಲ್ಲಿ ಪತಿ ಪತ್ನಿ ಮಕ್ಕಳಲ್ಲಿ ಅತೀ ಪ್ರೀತಿಯಿಂದ ಹಾಗೂ ಕುಟುಂಬ ಜವಾಬ್ದಾರಿಯನ್ನು ಹೊಂದುತ್ತೀರಿ ನೋಡಿ. ವಿಶೇಷವಾಗಿ ಈ ಕಡೆ ಧನವೂ ಅನುಕೂಲ ಆಗ್ತದೆ, ಈ ಕಡೆ ಮನೆ ಸಂಸಾರವೂ ಸಹ ಭಾಳ ಸುಖವಾಗಿರುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಅನೇಕ ಸ್ತ್ರೀಯರು ನಿಮ್ಮನ್ನು ಇಷ್ಟಪಡುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಅದು ಒಂದು ವಿಶೇಷವಾದ ಫಲವಾಗಿರ್ತದೆ. ಮತ್ತು ಒಳ್ಳೆಯ ಉದ್ಯೋಗ ಸಿಗುತ್ತದೆ, ಪ್ರಯತ್ನ ಮಾಡೋ ಒಳ್ಳೆಯ ಉದ್ಯೋಗಗಳು ಮತ್ತು ವಿದೇಶಕ್ಕೆ ಹೋಗುವಂತಹ ಯೋಗಗಳು, ಅವಕಾಶಗಳು ಸಕಾಲ ಕೂಡಿ ಬರುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ವೃಷಭ ರಾಶಿಯವರಿಗೆ ವಿಶೇಷವಾಗಿ ನ್ಯಾಯಾಧೀಶರು, ಉಪಾಧ್ಯಾಯ, ನ್ಯಾಯವಾದಿಗಳು, ರಾಜರ ಕಾರಣಿಗಳು ಆಗುವಂಥ ಅವಕಾಶ ಹೆಚ್ಚಾಗಿದೆ. ಯಾರು ನೀವು ಕೋರ್ಟ್ ಕೆಲಸ ಮಾಡ್ಕೊಂತಿರ್ತೀರಿ ಅಂಥವ್ರಿಗೆಲ್ಲ ಒಳ್ಳೆ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ರಾಜರಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಸಾಕು ಪ್ರಾಣಿಗಳ ವ್ಯಾಪಾರ ಮಾಡುವಂಥವ್ರಿಗೆ, ಸಂಗೀತ ವಿದ್ಯೆ ಹೇಳ್ಕೊಂಡಂಥವ್ರಿಗೆ ಅಧಿಕವಾದ ಧನಲಾಭಗಳು ಹರಿದು ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ದುಷ್ಟ ಕಾರ್ಯಗಳಲ್ಲಿ ಸ್ವಲ್ಪ ಭಾಗವಹಿಸುವಂಥ ಚಾನ್ಸಸ್ ಜಾಸ್ತಿ ಇದೆ, ಆದಷ್ಟು ಹೋಗಬಾರ್ದು. ಸೊ ಅದರಿಂದ ಮುಂದೆ ಕಷ್ಟಗಳು ಎಫೆಕ್ಟ್ ಆಗ್ತದೆ. ಹಾಗಾಗಿ ದುಷ್ಟ ಕಾರ್ಯ ವಿಚಾರಕ್ಕೆ ಹೋಗಬಾರ್ದು. ಮತ್ತು ನಿಮ್ಮ ವೃಷಭ ರಾಶಿಯವರಿಗೆ ಶನಿಯ ಸಂಚಾರದಿಂದ ರಾಹುಕೇತು ಸಂಚಾರದಾಗುವ ಫಲದ ಬಗ್ಗೆ ತಿಳಿಯೋಣ. ಮತ್ತು ಶನಿ ಸಂಚಾರ ಏನಾಗ್ತದೆ ನಿಮಗೆ ಅಂದರೆ ಧನ ಸಂಪಾದನೆಯು ಏರುಗತಿಯಲ್ಲಿ ಆಗ್ತದೆ, ಕೆಳಗೆ ಇಳಿಮುಖ ಬರೋದಿಲ್ಲ. ಯಾಕೆಂದರೆ ಶನಿ ಬಂದು ನಿಮ್ಮ ಜಾತಕ ಪ್ರಕಾರ 11ನೇ ಮನೆ ಕೂತ್ಬಿಡ್ತಾನೆ. ಏಕಾಸ್ಥಾನ ಫಲದಲ್ಲಿ ಶನಿ ಕೂತರೋದ್ರಿಂದ, ಗುರು ಮನೆ ಕೂತಿರೋದ್ರಿಂದ ವಿಶೇಷವಾಗಿ ಧನಸ್ಥಾನದಲ್ಲಿ ಹೆಚ್ಚು ಫಲ, ಧನ ಅಭಿವೃದ್ಧಿಯಾಗುವಂತಹ ಕೀರ್ತಿಗಳಾಗುವಂಥ ಚಾನ್ಸ್ ಜಾಸ್ತಿ ಇದೆ. ಮತ್ತು ಇಷ್ಟೇ ಸಂಪಾದನೆ, ಧನ ಸಂಪಾದನೆ ಅಂತ ಇತಿಮಿತಿ ಇರಾಗೋದಿಲ್ಲ, ಫುಲ್ ಸ್ಟಾಪ್ ಇರೋದೇ ಇಲ್ಲ ನಿಮ್ಮ ಜಾತಕದಲ್ಲಿ. ಬೇಕಾದಷ್ಟು ಧನ ಲಾಭಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಆದರೆ ಸ್ವಲ್ಪ ಆ ಅಯೋಗ್ಯರಿಗೆ ಸ್ವಲ್ಪ ಸ್ನೇಹ ಮಾಡ್ತೀರಿ ಮತ್ತು ಅಯೋಗ್ಯರಿಗೆ ಸಹಾಯ ಮಾಡಿ ಅವರಿಂದ ಮಾನನಷ್ಟಗಳಾಗುವಂತಹ ಚಾನ್ಸಸ್ ಜಾಸ್ತಿ ಇದೆ. ನೋಡಿ, ಶನಿ ಒಳ್ಳೆ ಫಲನೂ ಕೊಡ್ತಾನೆ, ಹಾಗೆ ಕೆಟ್ಟ ಫಲವನ್ನು ಕೊಡ್ತಾನೆ. ಹಾಗಾಗಿ ಅಯೋಗ್ಯರ ವಿಚಾರಕ್ಕೆ ಹೋಗಬಾರ್ದಾಗ್ತದೆ. ಮತ್ತು ಹೊಸ ಹೊಸ ವ್ಯಾಪಾರವನ್ನು ಯಾರು ಪ್ರಾರಂಭ ಮಾಡಬೇಕು ಅಂತಿದ್ದೀರಿ ಅಂಥವರಿಗೆ ಬಹಳ ಅಭಿವೃದ್ಧಿಯಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ರಾಜರಿಂದ, VIPಗಳಿಂದ ಗೌರವ ಸನ್ಮಾನಗಳಾಗುವಂತಹ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ಮೇಜರ್ ಯಾವ ತೊಂದರೆ ಬರೋದಿಲ್ಲ. ಆದರೆ ಜನರ ದೃಷ್ಟಿಗಳಿಂದ, ಕಣ್ದೃಷ್ಟಿಗಳಿಂದ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಆ ದೃಷ್ಟಿ ಪರಿಹಾರವನ್ನು ನೀವು ಮಾಡ್ಕೋಬೇಕಾಗ್ತದೆ. ಮತ್ತು ಕೆಲಸಗಳಲ್ಲಿ, ವ್ಯವಹಾರಗಳಲ್ಲಿ ಬಡ್ತಿಗಳಾಗುವ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಹಗಲಿರುಳೇನಿದೆ, ನಿಮಗೇನು ಟೈಮ್ ಇಷ್ಟೊತ್ತೇನಿಲ್ಲ, ಯಾವಾಗ ಬೇಕಂತ ದುಡಿಯೋಕ್ಕೆ ರೆಡಿ ಇರ್ತೀರಿ. ಹಗಲಿನ ದುಡಿಯುವಂಥ ಯೋಗ ಭಾಳ ಜನ ಇದೆಲ್ಲ ಯಾವಾಗಲೂ ಬರೋದಿಲ್ಲ. ಈ ವರ್ಷ ಅಂತ ಯೋಗ ಬಂದು ಕೂತಿದೆ ನಿಮಗೆಲ್ಲ. ಸೊ 24/7 ದುಡ್ಕೋಬೇಕು, ಹಣವನ್ನು ಸಂಪಾದನೆ ಮಾಡುವಂಥ ಉತ್ತಮ ಶ್ರೀಮಂತರಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ವ್ಯವಹಾರದಲ್ಲಿ ದೊಡ್ಡ ದೊಡ್ಡ ಕೆಲಸಗಳನ್ನು ಒಪ್ಕೊತೀರಿ, ಆ ಕೆಲಸಗಳು ಸಹ ಸಫಲವಾಗುವಂಥ ಯೋಗ ಚೆನ್ನಾಗಿದೆ. ಆದರೆ ಸ್ವಲ್ಪ ಮಕ್ಕಳಿಂದ ಸ್ವಲ್ಪ ಏನೋ ಸಣ್ಣ ಪುಟ್ಟ ನೋವುಗಳಾಗ್ತದೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕಾಗ್ತದೆ. ಮತ್ತು ಹಿರಿಯರ ಆಸ್ತಿ ಬಂಧುಗಳಿಂದ ಸರಿಯಾಗಿ ಹಂಚುವರಿ, ಏನು ಹಿರಿಯರ ಆಸ್ತಿ ಸಿಗತ್ತೆ ನಿಮಗೆ, ಅದನ್ನು ಎಲ್ಲ ಬಂಧುಗಳಿಗೂ ಸರಿಯಾಗಿ ಹಂಚುವಂಥ ಯೋಗ ನಿಮ್ಮದು. ಯಾರಿಗೂ ಮೋಸ ಮಾಡೋಕ್ಕೆ ಹೋಗೋದಿಲ್ಲ, ಯಾಕೆ ದೇವರು ನಿಮಗೆ ಬೇಕಾದಷ್ಟು ಕೊಟ್ಟಿರ್ತಾನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೂ ಮೋಸ ಮಾಡೋಕ್ಕೆ ಹೋಗೋದಿಲ್ಲ. ನಿಮಗೆ ಈ ವರ್ಷದಲ್ಲಿ ವಿಶೇಷವಾಗಿ ಒಂದು ವಿಷಯ, ಗಂಗಾ ಸ್ನಾನ ಮಾಡುವಂಥ ಯೋಗ. ನೋಡಿ, ಸ್ನಾನ ಮಾಡ್ಕೊಂಬಂದರೆ ಭಾಳ ಯೋಗ ಚೆನ್ನಾಗಿದೆ. ಗಂಗಾ ಸ್ನಾನ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಒಳ್ಳೆ ಭವ್ಯವಾದ ಜೀವನ, ಶ್ರೀಮಂತ ಜೀವನ ನಡೆಸುವಂಥ ಯೋಗ ಚೆನ್ನಾಗಿದೆ. ನಾನಾ ರೀತಿಯಲ್ಲಿ ಸುಖ ಜೀವನ ನಡೆಸು, ಹೀಗೆ ಅಂತಲ್ಲ, ಎಲ್ಲ ಎಲ್ಲ ಭಗವಂತ ಕೊಡ್ತಾನೆ. ಯಾಕೆಂದರೆ ಮನೆ, ಆಸ್ತಿ, ವಿಶೇಷ ಪತ್ನಿ, ಮಕ್ಕಳು, ವಿಚಾರ, ವಾಹನ, ಎಲ್ಲ ರೀತಿಯೊಳಗೂ ಸುಖ ಸಿಗುವಂಥದ್ದು. ಇದೆಲ್ಲ ಸಿಕ್ಕಿದ್ರೆ ಆರೋಗ್ಯ ಕೆಡಬೇಕು, ಬಟ್ ಆರೋಗ್ಯನೂ ಇಂಪ್ರೂವ್ಮೆಂಟ್ ಚೆನ್ನಾಗಿ ಸಿಗ್ತದೆ ನಿಮಗೆ. ಸೊ ಎಲ್ಲ ರೀತಿಯೊಳಗೆ ಸುಖ ಜೀವನವನ್ನು ನಡೆಸುವಂಥ ಯೋಗ ಈ ವರ್ಷದಲ್ಲಿ ನಡೀತಾ ಇದೆ ನಿಮಗೆ. ನೀವು ಆಸೆ ಪಡುವಂತಹ ಉದ್ಯೋಗಗಳು ಸಿಗ್ತದೆ. ಯಾವ ಬೇಕು ಅಂತ ಇಷ್ಟಪಡ್ತಾರೆ ಅದಕ್ಕೆ ಪ್ರಯತ್ನ ಮಾಡಿದ್ರೆ ಬಹಳ ಬೇಗ ಅನುಕೂಲವಾಗ್ತದೆ. ಈ ವರ್ಷದ ವಿಶೇಷವಾಗಿ ನಿಮಗೇನೆಂದರೆ ಈ ಕಣ್ಣು ದೃಷ್ಟಿ ಪರಿಹಾರಕ್ಕೆ ನೀವು ಮುಖ್ಯವಾಗಿ ಮಾಡಬೇಕಾದಂತಹದ್ದು ಶ್ರೀ ಲಕ್ಷ್ಮೀ ನರಸಿಂಹದೇವರ ಪ್ರಾರ್ಥನೆಯನ್ನು ಮಾಡುವಂತಹದ್ದು ಮತ್ತು ಲಕ್ಷ್ಮೀ ನರಸಿಂಹದೇವರ ದರ್ಶನವನ್ನು ಮಾಡುವಂತಹದ್ದು ಬಹಳ ಉತ್ತಮ ಫಲ. ಹಾಗೂ ಒಂದು ನವಗ್ರಹ ಹೋಮವನ್ನು ಮಾಡುವಂತಹದ್ದು ವಿಶೇಷ ಫಲ ಈ ವರ್ಷದಲ್ಲಿ. ಹಾಗೂ ನಿಮ್ಮ ವಿಶೇಷವಾಗಿ ನಿಮ್ಮ ಅಭಿವೃದ್ಧಿಗೆ ಒಂದು ವೈಡೂರ್ಯವನ್ನು ಧಾರಣೆ ಮಾಡುವಂಥದ್ದು. ಯಾರು ವೈಡೂರ್ಯವನ್ನು ಧಾರಣೆ ಮಾಡ್ತೀರೋ ಅಂಥವರಿಗೆ ಎಲ್ಲ ಕೆಲಸಗಳಲ್ಲೂ ದಿಗ್ವಿಜಯ ಆಗುವಂಥ ಯೋಗ ಚೆನ್ನಾಗಿದೆ. ಮತ್ತು ದೃಷ್ಟಿ ಪರಿಹಾರವಾಗುವಂಥದ್ದು, ಆರೋಗ್ಯದಲ್ಲಿ, ವ್ಯವಹಾರಗಳಲ್ಲಿ ಎಲ್ಲವೂ ಪೂರ್ಣವಾಗಿ ಕೆಲಸವಾಗಬೇಕು ಅಂದರೆ ವಿಶೇಷವಾಗಿ ಒಂದು ವೈಡೂರ್ಯವನ್ನು ನಿಮ್ಮ ಬಲಗೈ ಮಧ್ಯದ ಬೆರಳಿಗೆ ಯಾರು ಧಾರಣೆ ಮಾಡ್ತೀರಿ ಅಂಥವರಿಗೆ ಬಹಳ ಸುಖ ಫಲಗಳು ಸಿಗುತ್ತದೆ. ನಮಸ್ಕಾರಗಳು.